ಸಗಣಿ ಗೊಬ್ಬರ ಯಾ ದನದ ಚಲೋ ಅಂತ ಹೇಳಿ ಭಾಳ ಮಂದಿ ಪ್ರಶ್ನೆ ಕೇಳತ್ತಾರ್ರಿ. ಜವಾರಿ ಆಕಳದು, ಎಮ್ಮಿದು, ಏನ್ ಜರ್ಸಿ ದನದ್ದು ಅಂತ ಹೇಳಿ. ಈ ಜರ್ಸಿ ಆಕಳುಗಳಿಗೆಲ್ಲ ದಾಣಿ ಮೇವದು ಭಾಳ ಮೇಯಿಸ್ತಾರ್ರಿ, ಮತ್ತು ಔಷಧ ಇಂಜೆಕ್ಷನ್ ಭಾಳ. ಅದ್ರ ಕತಿ ಹೆಂಗ ಅಂತ ಹೇಳಿ ಸ್ವಲ್ಪ ಮಂದಿ ಪ್ರಶ್ನೆ ಮಾಡ್ಯಾರ್ರಿ. ಸರಿ ಉತ್ತರ ಸಿಗ್ಬೇಕಂದ್ರ ಮೊದಲ ಸರಿ ಪ್ರಶ್ನೆ ಸಿಗ್ಬೇಕಲ್ರಿ. ಆ ಸರಿ ಪ್ರಶ್ನೆ ಯಾವ್ದ್ರಿ? ಸಗಣಿ ಅಂದ್ರೆ ಏನ್ ಅನ್ನೋದ ಸರಿ ಪ್ರಶ್ನೆ. ಸಗಣಿ ಅನ್ನೋದು ಗೊಬ್ಬರಲ್ಲ, ಅದು ಹೆಪ್ಪಿದ್ದಂಗ. ಇವೇನು ಬೆಳಿ ತ್ಯಾಜ್ಯ ಉಳಿತೈತಲ್ಲ, ಅದನ್ನ ಕಳಿಸಿ ಗೊಬ್ಬರ ಮಾಡಾಕ ಸಿಗುವಂತ ಹೆಪ್ಪದು ಅಂತ ಹೇಳಿ ಹಿಂದೊಂದು ವಿಡಿಯೋ ಮಾಡಿ ಹಾಕಿ. ಅದ ಖರೆ ಅನ್ನೋದಾದ್ರ ಯಾ ದನಗಳು ಅಡ್ಡಾಡ್ಕೊಂತ ಲೋಕಲ್ ಮೇವು ಮೇಯ್ತಾವಲ್ರಿ, ಅವತರ ಸಗಣಿನ ಶ್ರೇಷ್ಠ ಅನ್ನೋದಾತಲ್ಲ. ಹಂಗಂತ ಹೇಳಿ ಕಟ್ಟಿದ ದನದ ಕೆಟ್ಟಂತಲ್ಲ. ಸದ್ಯದ ಪರಿಸ್ಥಿತಿ ಹೆಂಗೈತಂದ್ರ, ಯಾವ್ದಾರ ಯಾಕೆ ಸಿಗ್ಲಿ, ಈ ಪ್ಲಾಸ್ಟಿಕ್ಕು, ಗಾಜು, ಚಪ್ಲಿ ಇರ್ಲಾರ ಸಗಣಿ ಸಿಕ್ಕ್ರ ಸಾಕಾಗೈತ್ ನೋಡ್ರಿಪ್ಪ. ಅಂತ ಸಿಕ್ಕ್ರ ಮೊದಲು ಹಾಕೊಳಕರ ಚಾಲೂ ಮಾಡ್ರಿ. ನಮ್ ನಸೀಬ್ ಗಟ್ಟಿದ್ದು ಮುಂದೆ ದನಗಳ ಸಂಖ್ಯೆ ಭಾಳ ಆದ್ರ ವಿಚಾರ ಮಾಡೋಣಂತ ಯಾ ತಳಿ ದನದ್ ಬಳಸ್ಬೇಕಂತ ಹೇಳಿ. ಇನ್ನ ಔಷಧದ ಮಾತ್ ಬಂದ್ರ ಖರೆ ಐತಿ, ದನಕ್ ಹಾಕೋ ಔಷಧಗಳು ಸಗಣಾಗೂ ಹೋಗ್ತೈತಿ, ಅಲ್ಲಿಂದ ಭೂಮಿನೂ ಸೇರ್ತೈತಿ, ಇಲ್ಲ ಅನ್ನೋದಿಲ್ಲ. ಆದ್ರ ದನದ ವಿಷಯದಾಗ ಈ ಔಷಧ ಇಂಜೆಕ್ಷನ್ ಬಳಸೋ ಪ್ರಮಾಣ ಕಮ್ಮಿ ಐತಿ. ಹಿಂಗಾಗಿ ಅದ್ರ ಚಿಂತೆ ಬಿಡ್ರಿ. ಆ ಚಿಂತೆ ಏನಿದ್ರು ಕೋಳಿ ಗೊಬ್ಬರ ಬಳಸೋರ್ಗಿರ್ಲಿ.